ದೇವನಹಳ್ಳಿಯಲ್ಲಿ ರಾಗಿ ಖರೀದಿ ಕಾರ್ಯಕ್ಕೆ ಸಚಿವರಿಂದ ಅಧಿಕೃತ ಚಾಲನೆ. ಸರ್ಕಾರದಿಂದ ಈ ವರ್ಷ 6 ಲಕ್ಷ ಮೆಟ್ರಿಕ್ ಟನ್ ರಾಗಿ ಖರೀದಿಸುವ ಗುರಿ. ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿ ರೈತರಿಂದ ನೇರ ಖರೀದಿ. ಡಿಬಿಟಿ ಮೂಲಕ ರೈತರ ಬ್ಯಾಂಕ್ ಖಾತೆಗೆ ನೇರ ಹಣ ಪಾವತಿ. ಮಧ್ಯವರ್ತಿಗಳಿಲ್ಲದೆ ರೈತರಿಗೆ ನ್ಯಾಯಯುತ ಬೆಲೆ ನೀಡುವ ಯೋಜನೆ. ಗುಣಮಟ್ಟದ ರಾಗಿ ಒದಗಿಸಿದರೆ ಮುಂದಿನ ವರ್ಷ 8 ಲಕ್ಷ ಮೆಟ್ರಿಕ್ ಟನ್ ಗುರಿ. ಹೊರ ರಾಜ್ಯಗಳಿಗೆ ರಾಗಿ ಪೂರೈಕೆ ಮಾಡುವ ಕುರಿತು ಕೇಂದ್ರದೊಂದಿಗೆ ಚರ್ಚೆ. ಗ್ರಾಮಾಂತರ ಜಿಲ್ಲೆಯಲ್ಲಿ 23,224 ರೈತರು ನೋಂದಣಿ. ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಹೊಸಕೋಟೆ, ನೆಲಮಂಗಲ ತಾಲೂಕುಗಳ ರೈತರ ಪಾಲ್ಗೊಳ್ಳುವಿಕೆ. ರಾಗಿ ಕಡಿಮೆ ನೀರಿನಲ್ಲಿ ಬೆಳೆಯುವ ಲಾಭದಾಯಕ ಬೆಳೆ ಎಂದು ಅಧಿಕಾರಿಗಳ ಅಭಿಪ್ರಾಯ. ರೈತರು ಗುಣಮಟ್ಟದ ರಾಗಿ ಪೂರೈಕೆಗೆ ಆದ್ಯತೆ ನೀಡಬೇಕು ಎಂದು ಮನವಿ. ಅಕ್ಷರ ದಾಸೋಹ ಕೇಂದ್ರದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ಅಧಿಕಾರಿಗಳ ಭಾಗವಹಿಸುವಿಕೆ, ಜನಪ್ರತಿನಿಧಿಗಳು ಹಾಗೂ ಸ್ಥಳೀಯ ಮುಖಂಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ. ರಾಗಿ ಬೆಳೆ ರೈತರ ಆರ್ಥಿಕ ಶಕ್ತಿಗೆ ಬೆಂಬಲ ನೀಡಲಿದೆ ಎಂದು ಸಚಿವರ ವಿಶ್ವಾಸ. ವರದಿ ಮಂಜುನಾಥ್ ಡಿಎಂ, ದೇವನಹಳ್ಳಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
5,40,000 metric ton ನಮಗೆ ಪ್ರತಿ ಈ ನ್ಯಾಯಬೆಲೆ ಅಂಗಡಿಗಳು ಕೂಡ ಬೇಕಾಗ್ತದೆ 10 ತಿಂಗಳಿಗೆ. ಮತ್ತು ಬೇರೆ ರಾಜ್ಯಗಳಿಂದ ಡಿಮ್ಯಾಂಡ್ ಬರ್ತಾ ಇದೆ. ನಾವು ಮುಂದಿನ ಸಾರಿ ಇನ್ನೂ 8 ಲಕ್ಷ ಮೆಟ್ರಿಕ್ ಟನ್ನನ್ನು ನಾವು ನೋಂದಾವಣೆ ಮಾಡಿಸಿ ಪ್ರೊಕ್ಯೂರ್ ಮಾಡಬೇಕಾಗ್ತದೆ. ಒಳ್ಳೆ ರೇಟ್ ಕೊಡ್ತಾರೆ. 4,886.
ಸರ್, 4,886.
86 ಒಳ್ಳೆ ರೇಟ್ ಕೊಡ್ತಾರೆ. ರೈತರಿಗೂ ಒಳ್ಳೇದಾಗ್ತದೆ. ರೈತರನ್ನ ಇಷ್ಟೇ ಮನವಿ ಮಾಡೋದು, ಗುಣಮಟ್ಟ ಕಾಪಾಡಿಕೊಂಡ್ರೆ ಡಿಮ್ಯಾಂಡ್ ಜಾಸ್ತಿ ಬರುತ್ತೆ. ಈಗ ರಾಗಿ ಆರೋಗ್ಯಕರವಾದಂಥದ್ದು ಅಂತ ತೀರ್ಮಾನ ಆಗಿ ಉತ್ತರ ಭಾರತದಲ್ಲಿ ಡಿಮ್ಯಾಂಡ್ ಇದೆ, ದಕ್ಷಿಣ ರಾಜ್ಯಗಳಲ್ಲಿ ಕೂಡ, ನಮ್ಮ ನೆರೆಹೊರೆಯ ರಾಜ್ಯಗಳಲ್ಲಿ ಕೂಡ ಡಿಮ್ಯಾಂಡ್ ಇದೆ. ಅದಕ್ಕೆ ನಾವೀಗ ಮುಂದಿನ ಸಾರಿ ಇನ್ನೂ ಹೆಚ್ಚಿಗೆ ನಾವು ಪ್ರೊಕ್ಯೂರ್ಮೆಂಟ್ ಮಾಡುವಂಥ ಅವಕಾಶ ಮಾಡಿಕೊಂಡಿದ್ದೀವಿ. ಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ, ನಾವು ಹೆಚ್ಚಿಗೆ ಬೆಳಿತೀವಿ, ನೀವು 10 ಲಕ್ಷ ಮೆಟ್ರಿಕ್ ಟನ್ ಕೇಳಿದ್ರು ಕೊಡ್ತೀವಿ, ಆದರೆ ಪ್ರೊಕ್ಯೂರ್ಮೆಂಟ್ ಮಾಡ್ಕೋಬೇಕು ನೀವು ಅಂತ ಹೇಳಿದ್ದೀವಿ. ಅವರು ಬೇರೆ ರಾಜ್ಯಗಳ ಜೊತೆಯಲ್ಲಿ ಸಂಪರ್ಕ ಮಾಡ್ತಾ ಇದ್ದಾರೆ. ಯಾವ್ಯಾವ ರಾಜ್ಯ ಬೇಕು ಅಂತ ಅಲ್ಲೆಲ್ಲ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾರೆ, ನಮಗೆ ಪ್ರೊಕ್ಯೂರ್ಮೆಂಟ್ ಕೊಡ್ತಾರೆ. ಈ ಸಾರಿ 6 ಲಕ್ಷ ಮೆಟ್ರಿಕ್ ಟನ್ ಕೊಟ್ಟಿದ್ವಿ, ಅಷ್ಟು ನೋಂದಾವಣೆ ಮಾಡಿ.
ಸರ್, ಈಗ ರಾಗಿ ಖರೀದಿ ನೋಂದಣಿ ಯಾಕೆ ಆಗ್ತಾ ಇಲ್ಲ ಸರ್?
ಅದೇ ಎಷ್ಟು ಬೇಕು ಅಷ್ಟಾಗಿದೆ.
ಸರ್, ದೊಡ್ಡಬಳ್ಳಾಪುರ ಭಾಗದ ರೈತರಲ್ಲಿ ಇದುವರೆಗೂ ಇಂಡಿಯನ್
ನಾವು ಎಷ್ಟು ಬೇಕಾಯಿತು, ಎಷ್ಟು ಕೊಟ್ಟಿದ್ವಿ, ಎಲ್ಲ ತಗೊಂಡಿದ್ದೀವಿ. ಲೇಟಾಗಿ ಬಂದಿರ್ತಾರೆ ಅವರು, ಅದು ತಗೊಳಕ್ಕಾಗಲ್ಲ. ಅಕಸ್ಮಾತ್ ಡಿಮ್ಯಾಂಡ್ ಬಂದರೆ ಕೇಂದ್ರ ಸರ್ಕಾರ ಮನವಿ ಮಾಡಿದ್ದೀವಿ, ಒಂದು ವೇಳೆ ಅವರು ಬೇಕು ಅಂತ ಹೇಳಿದ್ರೆ ಮತ್ತೆ ಪ್ರೊಕ್ಯೂರ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ.
ಇಂದಿರಾ ಕಿಟ್ಗಳು ಯಾವಾಗ?
ಇಂದಿರಾ ಕಿಟ್ಟು ನೆಕ್ಸ್ಟ್.